ಹುಣಸೂರನ್ನು ಕೂಡ ಒಂದು ಜಿಲ್ಲೆಯಾಗಿ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ನಮ್ಮ ವಿಶ್ವಾಸ. ದೇವರಾಜ ಅರಸರ ಹೆಸರು ಅಜರಾಮರವಾಗಿರಬೇಕು. ಏಕೆಂದರೆ ದೇವರಾಜ ಅರಸರು ಇಡೀ ದೇಶದಲ್ಲಿ ಕಂಡಂಥ ಅತ್ಯಂತ ಒಂದು ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯಲ್ಲಿ ಆಡಳಿತ ಮಾಡಿದಂಥ ಧೀಮಂತ ನಾಯಕರು ಅವರು. ಕರ್ನಾಟಕಕ್ಕೆ ಮೈಸೂರು ಮಹಾಸಂಸ್ಥಾನ ಕರ್ನಾಟಕ ಎಂದು ನಾಮಕರಣ ಮಾಡಿದಂಥವ್ರು. ಅದ್ರ ಜೊತೆಗೆ ಸುಮಾರು 21 ಲಕ್ಷ ಎಕರೆ ಭೂಮಿಯನ್ನು ಉಳುವನೇ ಹೊಲದೊಡೆಯ ಅಂತಕ್ಕಂಥ ಭೂ ಸುಧಾರಣಾ ಕಾನೂನಲ್ಲಿ ಕೊಟ್ಟಂಥವ್ರು. ಈಗ ಬರೀ ಒಂದು 30-40 ಸೈಟ್ ತೊಗೊಳಕ್ಕಾಗಲ್ಲ, ಅಂಥದ್ರಲ್ಲಿ 21 ಲಕ್ಷ ಎಕರೆ ಭೂಮಿಯನ್ನು ಕೊಟ್ಟಂಥವ್ರು ದೇವರಾಜ ಅರಸು. ಅದ್ರ ಜೊತೆಗೆ ಮನೆ, ಸೈಟು, ಸಾಲ ಮನ್ನಾ, ಜೀತ ವಿಮುಕ್ತಿ ಮತ್ತು ಹಾಸ್ಟೆಲ್ಗಳು ಭಾಳ ವಿಶೇಷವಾಗಿ ಹಿಂದುಳಿದ ವರ್ಗದವರಿಗೆ, ಅಲ್ಪಸಂಖ್ಯಾತರಿಗೆ ಸಾರ್ವಜನಿಕವಾಗಿ SC ST ಹಾಸ್ಟೆಲ್ಗಳು ಕಟ್ಟಿ ಅಕ್ಷರ ಕ್ರಾಂತಿಗೆ ದೊಡ್ಡ ನಾಂದಿ ಹಾಡಿದಂಥವ್ರು. ಬಹುಶಃ ನಮಗೇನಿಲ್ಲಿ ಯಾವ ಮನೆಗಳಿತ್ತು, ನೆಂಟರ ಮನೆಗಳು, ನಮ್ಮ ಹಳ್ಳಿಯಿಂದ ಬಂದವರಿಗೆ, ಅವರೆಲ್ಲರಿಗೂ ಕೂಡ ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತ SC ST ಹಾಸ್ಟೆಲ್ಗಳನ್ನು ಮಾಡಿ ಅಕ್ಷರ ಕ್ರಾಂತಿಗೆ ಮತ್ತು ಒಂದು ಇದು ದೊಡ್ಡ ಕೊಡುಗೆಯನ್ನು ಕೊಟ್ಟಂಥವರು ದೇವರಾಜ ಅರಸು. ಹಾಗಾಗಿ ಅವರು ಸದಾ ಸ್ಮರಣೀಯರು. ಅವರು ಅವ್ರ ಹೆಸರಲ್ಲಿ, ಏಕೆಂದರೆ ಹುಣಸೂರಿನಲ್ಲಿ ಅವರು ಸುಮಾರು ಸಾರಿ ಗೆದ್ದು ಅಲ್ಲಿಂದ ಮಂತ್ರಿ, ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿರ್ತಕ್ಕಂಥವ್ರು. ಹಾಗಾಗಿ ಅವರ ಹೆಸರು ಸ್ಮರಣೀಯವಾಗಿರಬೇಕು. ಮತ್ತು ಜಿಲ್ಲೆ ಕೂಡ ಇವತ್ತೇನಾಗಿದೆ ನಮಗೆ, ನಿಜ ನಮ್ಮ ಕಾನ್ಸ್ಟಿಟ್ಯೂಷನ್ ಇದೆ, ಸಣ್ಣ ಸಣ್ಣ ಜಿಲ್ಲೆಗಳಾಗಬೇಕು, ತಾಲೂಕುಗಳಾಗಬೇಕು, ಜನರಿಗೆ ಆಡಳಿತದ ಅಭಿವೃದ್ಧಿ ಅನುಭವ ತಕ್ಷಣ ದೊರಕಬೇಕು ಅಂತಕ್ಕಂಥ ವಿಚಾರದಲ್ಲಿ ಮೈಸೂರು ಜಿಲ್ಲಾಧಿಕಾರಿಗಳು ಈಗ ಹೇಗಿದೆ ಅಂದರೆ, ಒಂದೊಂದು ತಾಲೂಕಿಗೆ 6 ತಿಂಗಳಾದರೂ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಕಾರಣ ಯಾಕೆ ಅಂತಂದರೆ ಅವ್ರಿಗೆ ಒತ್ತಡ. ಮೈಸೂರು ಸಿಟಿಗೆ ಬೇಕಾದಷ್ಟು ಜನ VVIPs ಬರ್ತಾರೆ, ಮತ್ತು ಬೇರೆ ಬೇರೆ ಥರ ಈಗ ಸೆಂಟ್ರಲ್ ಗೌರ್ಮೆಂಟಿಂದ ಮತ್ತೊಂದು ಅಲ್ಲಿಂದ ಇಲ್ಲಿಂದೆಲ್ಲ ಜನ ಬರ್ತಾ ಇರ್ತಾರೆ ಇಲ್ಲಿ. ಪ್ರೆಸಿಡೆಂಟ್ ಆಫ್ ಇಂಡಿಯಾಯಿಂದ ಹಿಡಿದು ಸೆಂಟ್ರಲ್ ಗೌರ್ಮೆಂಟು, ನಮ್ಮ ಪಾರ್ಲಿಮೆಂಟ್ ಕಮಿಟೀಸ್ಗಳು, ಸ್ಟೇಟ್ ಕಮಿಟೀಸ್ಗಳು ಇಲ್ಲಿ ಬರ್ತಾ ಇರ್ತವೆ. ಹಾಗಾಗಿ ಆ ಕೆಲಸದ ಒತ್ತಡದಿಂದ ಅವರು ನಮ್ಮ ತಾಲೂಕುಗಳಿಗೆ ಬರೋದು ಕಷ್ಟ ಆಗ್ತಾಯಿದೆ. ಹಾಗಾಗಿ ಜನರಿಗೆ ಸುಗಮವಾಗಿ ಅವ್ರ ಕೆಲಸ ಮತ್ತು ಅಭಿವೃದ್ಧಿ ಆಡಳಿತ ಆಗಬೇಕಂದ್ರೆ ಹುಣಸೂರನ್ನು ಕೂಡ ಒಂದು ಜಿಲ್ಲೆಯಾಗಿ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ನಮ್ಮ ವಿಶ್ವಾಸ. ಮತ್ತು ಇದನ್ನು 4 ತಾಲೂಕುಗಳು ಬರ್ತವೆ, ಆರು ತಾಲೂಕು ಬರ್ತವೆ, 4 ಜನ MLA ಇದ್ದಾರೆ ಇದಕ್ಕೆ. ನಮ್ಮ HD ಕೋಟೆಯಿಂದ ನಮ್ಮ ಅನಿಲ್, ಪಿರಿಯಾಪಟ್ಟಣದಿಂದ ಮಂತ್ರಿಯಾಗಿರ್ತಕ್ಕಂಥ ವೆಂಕಟೇಶ್ ಅವರು, KR ನಗರದಿಂದ ರವಿಶಂಕರ್ ಅಂತ, ಮತ್ತು ನಮ್ಮ ಇನ್ಯಾವುದ್ರ ಊರು, ಹುಣಸೂರಿಂದ ನಮ್ಮ ಹರೀಶ್ ಗೌಡರು. ಈಗಾಗಲೇ ಎಲ್ಲರ ಜೊತೆಯೂ ಕೂಡ ಮಾತಾಡಿದ್ದೀವಿ. ಎಲ್ಲರ ವಿಶ್ವಾಸದೊಂದಿಗೆ ಈ ಜಿಲ್ಲೆ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಕಂಕಣ ಕಟ್ತೀವಿ ಅಂತಕ್ಕಂಥದ್ದು. ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಇದೇ ಜಿಲ್ಲೆಯವರಾಗಿದ್ದು, ಅವರನ್ನು ಕೂಡ ನಾವು ಭಾಳ ವಿಶ್ವಾಸದಿಂದ ಯಾಕಾಗಿ ಇದು ಆಗಬೇಕು ಅಂತಕ್ಕಂಥದ್ದನ್ನು ಅವರಿಗೆ ಮನವರಿಕೆ ಮಾಡಿಕೊಟ್ಟು, ಏಕೆಂದರೆ ಬಹುಶಃ ಈಗ ಇರೋದರಲ್ಲಿ ಇಡೀ ರಾಜ್ಯದಲ್ಲಿ ಅತ್ಯಂತ ಸಂಪದ್ಭರಿತವಾದಂಥ ಜಿಲ್ಲೆ ಆಗುತ್ತೆ ಇದು.